ನಭೋಮಂಡಲದಲ್ಲಿ ಇವತ್ತು ಅದ್ಭುತ ಚಮತ್ಕಾರ ನಡೆಯಲಿದೆ. ಇವತ್ತು ದಶಕದಲ್ಲೇ ಅತಿ ದೊಡ್ಡ ಚಂದ್ರಗ್ರಹಣ ಗೋಚರ ಆಗ್ತಾ ಇರೋದು. ಬ್ಲಡ್ ಮೂನ್ ನೋಡೋದಕ್ಕೆ ಎಲ್ಲೆಲ್ಲೂ ಕಾತರ ಅನ್ನೋದಿದೆ. ರಾತ್ರಿ ಎಂಟು ಐವತ್ತೆಂಟರಿಂದಲೇ ಚಂದ್ರಗ್ರಹಣ ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ರಾತ್ರಿ ಒಂಬತ್ತು ಐವತ್ತೇಳರಿಂದ ಭಾಗಶಃ ಚಂದ್ರಗ್ರಹಣ ಶುರುವಾಗತ್ತೆ. ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಇದು ಆರಂಭ ಆಗೋದು. ತಡರಾತ್ರಿ ಒಂದು ಇಪ್ಪತ್ತಾರಕ್ಕೆ ಅಂತ್ಯ ಆಗಲಿದೆ. ರಾತ್ರಿ ಹನ್ನೊಂದು ಒಂದರಿಂದ ಹನ್ನೆರಡು ಇಪ್ಪತ್ತ್ಮೂರರ ನಡುವೆ ಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ಭಾರತದಲ್ಲಿ ಐದು ಗಂಟೆ ಇಪ್ಪತ್ತೇಳು ನಿಮಿಷಗಳ ಕಾಲ ಇರುವಂಥ ಚಂದ್ರಗ್ರಹಣ, ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ಸಂಪೂರ್ಣ ಚಂದ್ರಗ್ರಹಣ ಇಲ್ಲಿ ಸಂಭವಿಸುವಂಥದ್ದು. ಸುಮಾರು ಒಂದು ಗಂಟೆ ಇಪ್ಪತ್ತ ಎರಡು ಇಪ್ಪತ್ತ ಮೂರು ನಿಮಿಷಗಳ ಕಾಲ ಈ ಒಂದು ಚಂದ್ರಗ್ರಹಣ ಸಂಭವಿಸಲಿದೆ. ಇವತ್ತು ಚಂದ್ರಗ್ರಹಣವನ್ನ ಕಣ್ತುಂಬಿಕೊಳ್ಬೇಕು ಅಂತ ಅನೇಕರು ಕಾತರದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಬ್ಲಡ್ ಮೂನ್ ಅಂತ ನಾವೇನು ಕರಿತಾ ಇದ್ದೀವಿ, ಇವತ್ತು ಹುಣ್ಣಿಮೆ ಬೇರೆ, ಚಂದ್ರ ಬಹಳ ಅಗಲವಾಗಿ ಕಾಣಿಸ್ಕೊಳ್ತಾನೆ, ಅದರ ಮಧ್ಯದಲ್ಲಿ ರಕ್ತದ ಕಲರ್ ಇರ್ತಾನೆ ಎನ್ನುವಂಥ ಕಾರಣಕ್ಕಾಗಿ ಇದನ್ನು ನಾವು ಬ್ಲಡ್ ಮೂನ್ ಅಂತ ಕರೆಯಲಾಗ್ತಾ ಇರೋದು. ರಕ್ತ ಚಂದ್ರಗ್ರಹಣ ಅಂತಲೇ ಉಲ್ಲೇಖಿಸಲಾಗ್ತಾ ಇದೆ. ಖಗ್ರಾಸ ಚಂದ್ರಗ್ರಹಣ ಅಂತ ಕರೆಯಲಾಗ್ತಾ ಇದೆ. ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕರೆಯಲಾಗ್ತಾ ಇದೆ. ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಕೂಡ ನಾವು ಇದನ್ನು ಗಮನಿಸೋದಾದ್ರೆ ಇದು ಬಹಳ ವರ್ಷಗಳ ನಂತರ ಈ ಥರದೊಂದು ಗ್ರಹಣ ಸಂಭವಿಸ್ತಾ ಇರೋದು ಮತ್ತು ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಕೊನೆಯ ಚಂದ್ರಗ್ರಹಣ ಕೂಡ ಇದಾಗಿರುವಂಥದ್ದು. ಹಾಗಾಗಿ ಇದು ಭಾಗಶಃ ಗೋಚರ ಆಗುತ್ತೆ ನಮ್ಮಲ್ಲಿ. ಹಾಗಾಗಿ ಇದನ್ನು ಸುಮಾರು ಎಂಬತ್ತು ಪರ್ಸೆಂಟಷ್ಟು ಜನ ವೀಕ್ಷಿಸಬಹುದು. ಒಂದು ವೇಳೆ ಮೋಡ ಇತ್ತು, ಮೋಡ ಆವರಿಸ್ಕೊಂಡಿತ್ತು, ವಿಪರೀತವಾಗಿ ಮಳೆ ಆಗ್ತಾ ಇತ್ತು ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಅಂತ ಆದರೆ ಕಷ್ಟ ಆಗತ್ತೆ, ಕಾಣಿಸ್ಕೊಳ್ಳಲ್ಲ. ಬಟ್ ಮೋಡ ಇಲ್ಲ ಅಂತ ಹೇಳಿದ್ರೆ ಸ್ಪಷ್ಟವಾದಂಥ ಆಕಾಶ ಗಗನ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ನಾವು ಕೂಡ ಈ ಚಂದ್ರ ಬ್ಲಡ್ ರೂಪವನ್ನು ತಾಳುವಂಥದ್ದನ್ನು ನೋಡಬಹುದು. ಇನ್ನು ಧಾರ್ಮಿಕವಾಗಿಯೂ ಕೂಡ ಈ ಒಂದು ಗ್ರಹಣಕ್ಕೆ ಅದರದ್ದೇ ಆದಂಥ ಹಿನ್ನೆಲೆ ಮಹತ್ವ ಇರುತ್ತೆ. ನಮ್ಮಲ್ಲಿ ಸೂರ್ಯ, ಚಂದ್ರ, ಭೂಮಿ, ನೀರನ್ನೂ ಕೂಡ ನಾವು ದೇವರು ಅಂತ ಹೇಳುವಂಥ ಸಂಸ್ಕೃತಿ. ಹಾಗಾಗಿ ಚಂದ್ರಗ್ರಹಣ ದೇವರಿಗೆ ಕಷ್ಟಕಾಲ ಅಂತ ಕರೆಯಲಾಗತ್ತೆ. ರಾಶಿಯಲ್ಲೂ ಕೂಡ ಒಂದಷ್ಟು ಬದಲಾವಣೆ ಆಗತ್ತೆ, ಗ್ರಹಗಳಲ್ಲಿ ಒಂದಷ್ಟು ಸ್ಥಾನಪಲ್ಲಟ ಆಗತ್ತೆ ಅನ್ನೋದನ್ನು ಹೇಳಲಾಗತ್ತೆ. ಹಾಗಾಗಿ ಕೆಲವೊಂದಷ್ಟು ರಾಶಿ ನಕ್ಷತ್ರಗಳಿಗೆ ಸಮಸ್ಯೆ ಆದರೆ ಕೆಲವೊಂದಷ್ಟಕ್ಕೆ ಜಾಕ್ಪಾಟ್ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಧಾರ್ಮಿಕವಾಗಿಯೂ ಕೂಡ ಜಪ, ತಪ, ಹೋಮ, ಹವನ, ದೇವರ ದರ್ಶನ ಈ ಥರದ್ದೆಲ್ಲ ನಡೆಯುತ್ತೆ. ದೇವಸ್ಥಾನಗಳನ್ನು ಕ್ಲೋಸ್ ಮಾಡಲಾಗ್ತಾ ಇದೆ. ಹಾಗಾಗಿ ದೇವರ ದರ್ಶನಕ್ಕೂ ಕೂಡ ಇದನ್ನು ಗ್ರಹಣ ಅಂತ ಹೇಳ್ಬೋದು, ಗ್ರಹಣ ಹಿಡ್ದಂಗೆ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಆಗಲೇ ಹೇಳ್ತಾ ಇದ್ದೆ, ನಾವು ಧಾರ್ಮಿಕವಾಗಿ ಇದನ್ನು ಗಮನಿಸೋದಾದರೆ ದೇವರಿಗೂ ಕೂಡ ಸಂಕಷ್ಟದ ಸಮಯ ಗ್ರಹಣದ ಕಾಲ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಎಲ್ಲ ದೇವಸ್ಥಾನಗಳ ಬಾಗಿಲನ್ನು ಕ್ಲೋಸ್ ಮಾಡಲಾಗತ್ತೆ. ನಾಳೆ ಬೆಳಗ್ಗೆ ವಿಶೇಷವಾಗಿ ಸ್ವಚ್ಛತೆಯನ್ನು ಮಾಡಿಕೊಂಡು ಮತ್ತೆ ಪೂಜಾ ಕಾರ್ಯಗಳು ಇರುತ್ತೆ. ಇದು ಧಾರ್ಮಿಕವಾಗಿ ನಾವು ನೋಡುವಂಥದ್ದು. ಜ್ಯೋತಿಷ ಶಾಸ್ತ್ರದ ಪ್ರಕಾರವಾಗಿಯೂ ಕೂಡ ಈ ಒಂದು ಚಂದ್ರಗ್ರಹಣ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಅದಕ್ಕೆ ಕಾರಣ ಒಂದು ಹುಣ್ಣಿಮೆ, ಇನ್ನೊಂದು ಚಂದ್ರಗ್ರಹಣ. ಹುಣ್ಣಿಮೆ ಚಂದ್ರಗ್ರಹಣ ಕಳೀತಾ ಇದ್ದ ಹಾಗೇನೆ ಪಿತೃಪಕ್ಷ ಪ್ರಾರಂಭ ಆಗತ್ತೆ.
ಇದೇ ತಿಂಗಳಲ್ಲಿ ಸೂರ್ಯಗ್ರಹಣ ಬೇರೆ ಇದೆ. ಹಾಗಾಗಿ ಸಾಲು ಸಾಲು ರೀತಿಯಾದಂಥ ಆಚರಣೆಗಳು ಇರೋದ್ರಿಂದ ಇದು ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇರೋದು. ಇನ್ನು ಸೈಂಟಿಫಿಕ್ ಆಗಿ ನಾವು ನೋಡೋದಾದರೆ ಬ್ಲಡ್ ಮೂನ್, ನಾವು ನೋಡಿ ಸೂರ್ಯಗ್ರಹಣ ಅಂತೆಲ್ಲ ಆದಾಗ ಬರಿಗಣ್ಣಿಂದ ವೀಕ್ಷಣೆ ಮಾಡೋದಕ್ಕಾಗಲ್ಲ, ತೀರ ಕಷ್ಟ ಆಗ್ಬಿಡತ್ತೆ, ನೋಡಬಾರ್ದು, ಬರಿಗಣ್ಣಿಂದ ಯಾವುದೇ ಕಾರಣಕ್ಕೂ ನೋಡಬಾರ್ದು ಅಂತ ಹೇಳ್ತಾರೆ. ಕೆಲವೊಮ್ಮೆ ಚಂದ್ರಗ್ರಹಣ ಸೂರ್ಯಗ್ರಹಣ ಸಂಭವಿಸಿದ್ರು ಅದು ನಮಗೆ ಅಂದರೆ ಕರ್ನಾಟಕ ಆಗಿರ್ಬೋದು, ಭಾರತಕ್ಕಾಗಿರ್ಬೋದು ಅದರ ಗೋಚಾರ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಬಾರಿ ಚಂದ್ರಗ್ರಹಣ ಇಲ್ಲಿ ಗೋಚರ ಆಗ್ತಾ ಇರುವಂಥದ್ದು. ಹಾಗೆಯೇ ಬದಲಾವಣೆ ಆಗುತ್ತಲ್ಲ, ಈ ಸೂರ್ಯ ಚಂದ್ರ ಭೂಮಿ ಇದರ ನಡುವೆ ಆಗುವಂಥ ಬದಲಾವಣೆ, ಅದರಿಂದ ಪ್ರಕೃತಿಯಲ್ಲೇ ಆಗುವಂತಹ ಬದಲಾವಣೆ. ನಾವು ಇಷ್ಟು ದಿನ ಚಂದ್ರನನ್ನು ಹಾಲು ಹುಣ್ಣಿಮೆ ಅಂತ ಕರಿತಾ ಇದ್ವಿ, ಬಿಳಿ ಚಂದಮಾಮ ಅಂತ ಕರಿತಾ ಇದ್ವಿ. ಆದರೆ ಇವತ್ತು ಬದಲಾಗ್ತಾನೆ, ಆತ ರಕ್ತದ ಕಲರ್ ತಿರುಗ್ತಾನೆ, ಕೆಂಪು ಬಣ್ಣಕ್ಕೆ ತಿರುಗ್ತಾನೆ ಅಂತಂದಾಗ ಒಂದು ಕೌತುಕ ಹೇಗಿರ್ಬೋದು, ಇದು ಯಾವ ರೀತಿಯಾಗಿ ಆಗ್ಬೋದು ಅನ್ನೋದೊಂದು ಸೈಂಟಿಫಿಕ್ ಆಗಿಯೂ ಕೂಡ ಗಗನದಲ್ಲಿ ಆಕಾಶದಲ್ಲಿ ಆಗುವಂಥ ಬೆಳವಣಿಗೆಗಳು, ಬದಲಾವಣೆಗಳು, ಹಾಗೆ ವಸಿಷ್ಠತೆ, ಹಾಗೆಯೇ ಔಚಿತ್ಯತೆ, ಇದನ್ನೆಲ್ಲ ನೋಡೋದಕ್ಕೆ ಒಂದು ಕುತೂಹಲ ಅನ್ನೋದಿರುತ್ತೆ. ಯಾಕಂದರೆ ನಮ್ಮ ಮನೇಲಿರುವಂಥ ಮಕ್ಕಳುಗಳಿಗಾಗಿರ್ಬೋದು, ಈಗಿನ ಜನ್ರೇಷನ್ಸ್ ಆಗಿರ್ಬೋದು, ಅವರಿಗೆ ಪ್ರಕೃತಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಿಳಿಸ್ಬೇಕು ಸೈಂಟಿಫಿಕ್ ಆಗಿ ಕೂಡ. ಯಾಕೆ ಹೀಗಾಗತ್ತೆ, ಏನಾಗತ್ತೆ, ಎಲ್ಲಿ ಚಂದ್ರ ತನ್ನ ಪಥ ಬದಲಿಸ್ತಾನೆ, ಭೂಮಿ ತನ್ನ ಪಥ ಬದಲಿಸ್ತಾನೆ, ಸೂರ್ಯ ಯಾವ ರೀತಿಯಾಗಿ ಕಿರಣಗಳನ್ನು ಸೂಸ್ತಾನೆ, ಇದೆಲ್ಲವನ್ನ ತಿಳಿಸ್ಬೋದು ಅಂತ. ಹಾಗಾಗಿ ಈ ಚಂದ್ರಗ್ರಹಣ ಆಗಿರ್ಬೋದು ಅಥವಾ ಸೂರ್ಯಗ್ರಹಣ ಆಗಿರ್ಬೋದು ಅಥವಾ ಭೂಮಿ ಮೇಲೆ ಆಗುವಂಥ ಬೆಳವಣಿಗೆಗಳು ಅಥವಾ ಬದಲಾವಣೆಗಳು ಅದು ಸೈಂಟಿಫಿಕ್ ಆಗಿ ಮತ್ತು ಧಾರ್ಮಿಕವಾಗಿ ಒಂದಷ್ಟು ರೀತಿಯಾದಂಥ ಮಹತ್ವಕ್ಕೆ ಕಾರಣ ಆಗುತ್ತೆ. ನೋಡಿ, ಇವತ್ತಿನ ಚಂದ್ರಗ್ರಹಣದ ಹೈಲೈಟನ್ನು ನಾವು ನೋಡಬೇಕಾಗತ್ತೆ. ಚಂದ್ರ ಮತ್ತು ಸೂರ್ಯನ ನಡುವೆ ಬರುವ ಭೂಮಿ, ಚಂದ್ರ, ಭೂಮಿ ಹಾಗೂ ಸೂರ್ಯ ಒಂದೇ ರೇಖೆಯಲ್ಲಿ ಇರ್ತಾನೆ. ಸೊ ಭೂಮಿಯ ನೆರಳಿನಲ್ಲಿ ಮರೆಯಾಗ್ತಾನೆ ಚಂದ್ರ. ಇದು ರಾತ್ರಿ ಎಂಟು ಐವತ್ತೆಂಟಕ್ಕೆ ಚಂದ್ರಗ್ರಹಣ ಪ್ರಕ್ರಿಯೆ ಆರಂಭ ಆಗೋದು. ರಾತ್ರಿ ಹನ್ನೊಂದು ಒಂದರಿಂದ ಹನ್ನೆರಡು ಇಪ್ಪತ್ತ್ಮೂರರ ನಡುವೆ ಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ನಾಳೆ ಮುಂಜಾನೆ ಎರಡು ಇಪ್ಪತ್ತೈದಕ್ಕೆ ಗ್ರಹಣ ಪ್ರಕ್ರಿಯೆ ಪೂರ್ಣ ಆಗತ್ತೆ. ಬರಿಗಣ್ಣಿನಿಂದ ಗ್ರಹಣದ ಪ್ರಕ್ರಿಯೆಯನ್ನು ವೀಕ್ಷಿಸಬಹುದು ಅನ್ನೋದನ್ನು ಹೇಳಿದ್ದಾರೆ. ಭೂಮಿ, ಚಂದ್ರ, ಸೂರ್ಯ ಒಂದೇ ಪಥದಲ್ಲಿ ಒಂದೇ ರೇಖೆಯಲ್ಲಿ ಸಾಗೋದ್ರಿಂದ ಈ ರೀತಿಯಾದಂಥ ಬದಲಾವಣೆ, ಕಲರ್ ಚೇಂಜ್ ಆಗ್ತಾ ಇರೋದು ಅನ್ನೋದನ್ನು ಹೇಳಲಾಗ್ತಾ ಇದೆ. ಮತ್ತು ಇದನ್ನು ಬರಿಗಣ್ಣಿಂದ ವೀಕ್ಷಿಸ್ಬೋದು, ಏನು ಸಮಸ್ಯೆ ಇಲ್ಲ. ಮನೆಯಿಂದ ಹೊರಗಡೆ ಹೋಗಿ ಚಂದ್ರ ಕಾಣ್ತಾ ಇದ್ದಾನೆ ಅಂತಂದರೆ ನೋಡ್ಬೋದು ಹೇಗಾಗತ್ತೆ, ಏನು ಎತ್ತ ಅಂತಿದ್ದು ಬಹಳ ಅಪರೂಪ. ನಾರ್ಮಲ್ ಆಗಿ ಚಂದ್ರಗ್ರಹಣ ಸೂರ್ಯಗ್ರಹಣ ಸಂಭವಿಸುತ್ತೆ, ಅದರ ಬದಲಾವಣೆ ಇದೆಯಲ್ಲ. ಸೂರ್ಯಗ್ರಹಣದಲ್ಲೂ ನೀವು ಗಮನಿಸ್ಬೋದು, ಫುಲ್ಲು ಕಪ್ಪಾಗುತ್ತೆ. ಹಗಲಾಗಿದ್ರೂ ಕೂಡ ಇಡೀ ರಾಜ್ಯ, ದೇಶ ಎಲ್ಲಿ ಸಂಭವಿಸುತ್ತೆ ಅಲ್ಲಿ ರಾತ್ರಿ ಆದಂಗೆ ಆಗ್ಬಿಡತ್ತೆ ಚಂದ್ರ ಸೂರ್ಯಗ್ರಹಣ ಸಂಭವಿಸುವಾಗ. ಈಗ ಚಂದ್ರಗ್ರಹಣ ಕೆಂಪಾಗುತ್ತೆ ಅನ್ನೋದನ್ನು ಹೇಳ್ತಾ ಇರುವಂಥದ್ದು. ಹಾಗಿದ್ರೆ ಚಂದ್ರಗ್ರಹಣ ಎಲ್ಲೆಲ್ಲಿ ಗೋಚರ ಆಗತ್ತೆ ನಾವು ಇದನ್ನು ಕೂಡ ಗಮನಿಸಬೇಕಾಗತ್ತೆ. ಎಲ್ಲೆಲ್ಲಿ ಗೋಚರ ಆಗತ್ತೆ ಅಂತ ಬೆಂಗಳೂರಲ್ಲೂ ಗೋಚರ ಆಗತ್ತೆ, ದೆಹಲಿಯಲ್ಲಾಗತ್ತೆ, ಮುಂಬೈಯಲ್ಲಾಗತ್ತೆ, ಕೋಲ್ಕತ್ತಾದಲ್ಲಾಗತ್ತೆ, ಪುಣೆಯಲ್ಲಾಗತ್ತೆ, ಲಕ್ನೋದಲ್ಲಾಗತ್ತೆ, ಹೈದರಾಬಾದ್ನಲ್ಲಾಗತ್ತೆ, ಚಂಡೀಗಢದಲ್ಲಾಗತ್ತೆ, ಚೆನ್ನೈನಲ್ಲಾಗತ್ತೆ, ಕೊಚ್ಚಿ, ಭುವನೇಶ್ವರ, ಆಸ್ಟ್ರೇಲಿಯಾ, ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಯುರೋಪ್, ಏಷ್ಯಾ, ಆಫ್ರಿಕಾ, ಉತ್ತರ ಅಮೆರಿಕದಲ್ಲಿ, ಪಶ್ಚಿಮ ದಕ್ಷಿಣ ಅಮೆರಿಕದಲ್ಲಿ, ಪೂರ್ವ ಪೆಸಿಫಿಕ್ನಲ್ಲಿ, ಅಟ್ಲಾಂಟಿಕ್ ಹಿಂದೂ ಮಹಾಸಾಗರದಲ್ಲಿ, ಆರ್ಕಿಟಿಕ್ನಲ್ಲಿ, ಅಂಟಾರ್ಕ್ಟಿಕಾದಲ್ಲಿ, ನ್ಯೂಜಿಲ್ಯಾಂಡ್ನಲ್ಲಿ, ಫಿಜಿ ದ್ವೀಪ ಸಮೂಹದಲ್ಲಿ ಇಲ್ಲೆಲ್ಲನೂ ಕೂಡ ಗೋಚರ ಆಗುತ್ತೆ. ಇಲ್ಲೆಲ್ಲ ಬೇಕಾದರೂ ನಾವು ಚಂದ್ರಗ್ರಹಣವನ್ನು ಭಾಗಶಃ ವೀಕ್ಷಿಸಬಹುದು. ಮೋಡ ಇಲ್ಲ ಅಂತಂದರೆ, ಮೋಡ ಕವಿದ ವಾತಾವರಣ ಇಲ್ಲ ಅಂತ ಹೇಳಿದರೆ ನಾವು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ವೀಕ್ಷಣೆ ಮಾಡಬಹುದು ಅನ್ನೋದನ್ನು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಚಂದ್ರಗ್ರಹಣ ಇದೆಯಲ್ಲ, ಇವತ್ತು ರಾತ್ರಿ ಸಂಭವಿಸುವಂಥ ಚಂದ್ರಗ್ರಹಣ ಇದು ಸಹಜವಾಗಿ ಮಹತ್ವವನ್ನು ಪಡ್ಕೊಳ್ತಾ ಇರುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿಯೂ ಕೂಡ ಒಂದಷ್ಟು ಬೆಳವಣಿಗೆಗಳು, ಬದಲಾವಣೆಗಳು ಆಗುವಂಥ ಸಾಧ್ಯತೆ ಇದೆ. ಕೆಲವು ರಾಶಿಗಳಿಗೆ ಇದು ಶುಭ, ಕೆಲವು ರಾಶಿಗಳಿಗೆ ಇದು ಅಶುಭ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾವ್ಯಾವ ರಾಶಿಗೆ ಶುಭ ಅಶುಭ ಅನ್ನೋದನ್ನು ನಿಮ್ಮ ಟಿ ವಿ ಫೈವ್ ನಿನ್ನೆಯಿಂದ ಸುದ್ದಿ ವಿಶೇಷವಾದಂಥ ವರದಿಯನ್ನು ಪ್ರಕಟಿಸ್ತಾ ಇದೆ. ನೋಡಿ, ಇವತ್ತು ದಶಕದ ದೊಡ್ಡ ಚಂದ್ರಗ್ರಹಣ ಹಿನ್ನೆಲೆ ದೇಗುಲಗಳಲ್ಲಿ ದೇವರ ದರ್ಶನಕ್ಕೂ ಕೂಡ ಗ್ರಹಣ. ಇವತ್ತು ಹಲವು ದೇಗುಲಗಳ ಬಾಗಿಲನ್ನು ಬಂದ್ ಮಾಡ್ತಾ ಇದ್ದಾರೆ. ಗವಿ ಗಂಗಾಧರ ದೇಗುಲ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಕ್ಲೋಸ್ ಆಗ್ತಾ ಇದೆ. ಬನಶಂಕರಿ ದೇಗುಲದಲ್ಲಿ ಮಧ್ಯಾಹ್ನದ ಬಳಿಕ ದರ್ಶನ ಅನ್ನೋದು ಇಲ್ಲ. ಗಾಳಿ ಆಂಜನೇಯ ಸನ್ನಿಧಿ ಸಂಜೆ ಐದು ಗಂಟೆಗೆ ಸ್ಥಗಿತ ಆಗ್ತಾ ಇದೆ. ಕಾಡು ಮಲ್ಲಿಕಾರ್ಜುನ ದೇಗುಲದಲ್ಲಿ ಸಂಜೆ ಏಳು ಗಂಟೆಗೆ ಬಂದು, ಬಂಡೆ ಮಹಾಕಾಳಿ ಸನ್ನಿಧಿಯಲ್ಲಿ ರಾತ್ರಿ ಎಂಟು ಗಂಟೆ ಕ್ಲೋಸು. ಘಾಟಿ ಸುಬ್ರಹ್ಮಣ್ಯ ದೇಗುಲದಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಬಂದು, ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ರಾತ್ರಿ ಒಂಬತ್ತು ಗಂಟೆಗೆ ಬಂದು, ಗ್ರಹಣ ಕಾಲದಲ್ಲಿ ವಿಶೇಷ ಪೂಜೆ, ಭಕ್ತರ ಪ್ರವೇಶ ನಿರ್ಬಂಧ. ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ರಾತ್ರಿ ಎಂಟು ಗಂಟೆಗೆ ಬಂದು, ಕೊಪ್ಪಳ ಹುಲಿಗೆಮ್ಮ ಅಂಜನಾದ್ರಿ ಸಂಜೆ ಐದರ ಬಳಿಕ ದರ್ಶನ ಇಲ್ಲ. ಹೊರನಾಡು ಅನ್ನಪೂರ್ಣೇಶ್ವರಿ ಗುಡಿಯಲ್ಲಿ ಮಧ್ಯಾಹ್ನ ಮೂರಕ್ಕೆ ಅನ್ನದಾನ ಸ್ಥಗಿತ ಮಾಡ್ತಾ ಇದ್ದಾರೆ. ಉಡುಪಿ ಕೃಷ್ಣ ಮಠದಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ನಡುವೆ ಪ್ರಸಾದ ವಿತರಣೆ ಮಾಡ್ತಾರೆ, ಆಮೇಲೆ ಕ್ಲೋಸು ಅನ್ನೋದನ್ನು ಹೇಳಲಾಗ್ತಾ ಇದೆ. ಅನೇಕ ದೇಗುಲಗಳಲ್ಲಿ ಇವತ್ತು ದರ್ಶನದ ವ್ಯವಸ್ಥೆ ಸ್ವಲ್ಪ ಕಷ್ಟ ಆಗಬಹುದು. ಕೆಲವು ದೇವಸ್ಥಾನಗಳ ಟೈಮಿಂಗ್ಸಲ್ಲಿ ಚೇಂಜಸ್ ಇದೆ, ಅದನ್ನು ನೀವು ಗಮನಿಸ್ಕೊಳ್ಳಿ. ಎಲ್ಲ ದೇವಸ್ಥಾನದಲ್ಲೂ ಆರು ಗಂಟೆ ಮೇಲೆ ಕ್ಲೋಸ್ ಆ ಥರ ಇಲ್ಲ. ಕೆಲವು ದೇವಸ್ಥಾನಗಳು ಬೆಳಗ್ಗೆನೇ ಕ್ಲೋಸ್ ಆಗ್ತಾ ಇದೆ, ಕೆಲವು ದೇವಸ್ಥಾನಗಳು ಮಧ್ಯಾಹ್ನ ಕ್ಲೋಸ್ ಆಗ್ತಾ ಇದೆ, ಕೆಲವು ದೇವಸ್ಥಾನಗಳು ಸಂಜೆ ಪ್ರಸಾದ ವಿತರಣೆಯ ನಂತರ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ನೀವೇನಾದರೂ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಬೇಕು, ದೇವರ ದರ್ಶನವನ್ನು ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಹೋಗೋದಕ್ಕಿಂತ ಮುಂಚೆ ಒಮ್ಮೆ ಅಲ್ಲಿ ಎಷ್ಟೊತ್ತಿಗೆ ಕ್ಲೋಸ್ ಇದೆ, ಏನು ಗೆತ್ತಾ ಅಂತ ಕೇಳ್ಕೊಂಡು ಹೋಗೋದು ತುಂಬಾ ಸೂಕ್ತ. ಸೊ ಧಾರ್ಮಿಕವಾಗಿ ಕೂಡ ನಾವು ಗ್ರಹಣಗಳನ್ನು ಆಚರಿಸುವಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಗಳಲ್ಲಿ ಕೂಡ ನಾವು ಬದಲಾವಣೆಯನ್ನ ನಿರೀಕ್ಷಿಸ್ತಾ ಇದ್ದೀವಿ. ಸೊ ಕೆಲವು ದೇವಸ್ಥಾನಗಳಲ್ಲಿ ಇವತ್ತು ಬೆಳಗ್ಗೆ ವಿಶೇಷವಾಗಿ ಪೂಜೆ ನಡೀತಾ ಇದ್ದ ಹಾಗೇನೆ ಕ್ಲೋಸ್ ಮಾಡಲಾಗುತ್ತೆ. ಇನ್ನು ಕೆಲವು ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆ, ಸಂಜೆಯ ಪೂಜೆ, ಪ್ರಸಾದ ವಿತರಣೆ ಇದೆಲ್ಲವೂ ಆದ ನಂತರ ಕ್ಲೋಸ್ ಮಾಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಮುಂದೆ ಹೋಗಿ ಸರ್, ಮುಂದೆ ಹೋಗಿ ಸರ್, ನಿಲ್ಲೋಕೋಬೇಡಿ. ಮುಂದೆ ಹೋಗಿ ಮೇಡಮ್, ಮುಂದೆ ಹೋಗಿ ಮೇಡಮ್, ಮೇಡಮ್ ಮುಂದೆ ಹೋಗಿ ಮೇಡಮ್, ಮುಂದೆ ಹೋಗಿ ಮುಂದೆ ನಡ್ರಿ, ಬರೋ ಜಾಗ ಕೊಡಿ, ಮುಂದೆ ಹೋಗಿ.